ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಸುಪ್ರಭಾತ ಸಮಯ ನಮ್ಮ ಬದುಕಿಗೆ ಒಂದು ಸುಂದರವಾದಂಥ ಸ್ವರ್ಗೀಯ ಯಾತ್ರೆಗೆ ಪ್ರಯಾಣಿಸುವಂತ ಒಂದು ಏಣಿ. ನೀ ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಬೆಳಗಿನ ಜಾವದಲ್ಲಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಇಂದು ಕಾಮಾಭಿಲಾಷೆಯುಳ್ಳವರಿಗಾಗಿ, ಕಾಮಾಂಧತೆಯಲ್ಲಿರುವವರಿಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಚಿಂತಿಸು, ಆಳವಾಗಿ ಚಿಂತಿಸು, ವೈಯಕ್ತಿಕವಾಗಿ ಚಿಂತಿಸು, ಏಕಾಂಗಿತನದಲ್ಲಿ ಕುಳಿತು ಚಿಂತಿಸು. ಈ ಕಾಮಾಂಧತೆ ಅಥವಾ ಕಾಮಾಭಿಲಾಷೆ ನಿನ್ನೊಳಗೆ ಎಷ್ಟರ ಮಟ್ಟಿಗೆ ಪ್ರಕಟವಾಗುತ್ತಾ ಇದೆ? ಅಥವಾ ಈ ಕಾಮಾಭಿಲಾಷೆಯ ನಿಮಿತ್ತವಾಗಿ ನೀನು ಎಷ್ಟರ ಮಟ್ಟಿಗೆ ಟೆನ್ಷನ್ ಆಗಿದ್ದೀಯಾ? ಅಥವಾ ಈ ಕಾಮಾಭಿಲಾಷೆಯನ್ನು ಬಿಟ್ಟು ಬಿಡಲಿಕ್ಕೆ ನಿನ್ನಿಂದ ಎಷ್ಟರ ಮಟ್ಟಿಗೆ ಸಾಧ್ಯವಾಗುತ್ತಾ ಇಲ್ಲ? ಚಿಂತಿಸು. ಈ ದೇಹ ಸುಖವೇ ಜೀವನ ಎಂದು ಎಣಿಸುವ ಚಿಂತನೆ ನಿನ್ನಲ್ಲಿದ್ದರೆ ಚಿಂತಿಸು. ಪ್ರೀತಿ ಎಂಬುದು ಕಾಮವಲ್ಲ, ಸೆಕ್ಸ್ ಅಲ್ಲ, ಅದು ಪವಿತ್ರ, ಪರಿಶುದ್ಧ. ಆದರೆ ಪ್ರೀತಿಯನ್ನು ಕೇವಲ ಒಂದು ಕಾಮಾಂಧತೆಗೆ ಮಾತ್ರ, ಕಾಮುಕತನಕ್ಕೆ ಮಾತ್ರ ನಾವು ಉಪಯೋಗಿಸುತ್ತೀಯಾ ಎಂಬುದಾದರೆ ಅದನ್ನು ಕುರಿತು ಆಲೋಚಿಸು ನನ್ನ ಸಹೋದರನೇ, ಸಹೋದರಿಯೇ. ಹೀಗೆ ಈ ಲೋಕವು ಈ ಕಾಮಾಂಧತೆಯಲ್ಲಿ, ಕಾಮಾಭಿಲಾಷೆಯಲ್ಲಿ ಮುಳುಗಿ ಹೋಗುತ್ತಾ ಇದೆ. ಪ್ರಿಯರೇ, ಈ ಕಾಮಾಂಧತೆ, ಈ ಕಾಮಾಭಿಲಾಷೆ ಮಾಡುವ ಒಂದು ಕಾರ್ಯವೇನು? ಈ ಕಾಮಾಭಿಲಾಷೆ, ಈ ಕಾಮಾಂಧತೆಯು ನಿನ್ನಲ್ಲಿ ಕವಿದಿದ್ದೇ ಆದರೆ ಅದನ್ನು ಬಿಟ್ಟು ನಿನ್ನಿಂದ ಇರಲು ಸಾಧ್ಯವಾಗದೆ ಹೋದರೆ ನಿನಗೆ ಪ್ರಾರ್ಥಿಸಲು ಸಾಧ್ಯವಾಗುವುದಿಲ್ಲ. ದೇವರ ಮಂದಿರದಲ್ಲಿ ನೀನು ಕುಳಿತು ಪ್ರಾರ್ಥಿಸಲು ಸಾಧ್ಯವಾಗುವುದಿಲ್ಲ. ದೇವರ ಸನ್ನಿಧಿಯಲ್ಲಿ ನೀನು ಕುಳಿತು ಪ್ರಾರ್ಥಿಸಲು ಸಾಧ್ಯವಾಗುವುದಿಲ್ಲ. ಅದು ನಿನ್ನ ಮನಸ್ಸಾಕ್ಷಿಯನ್ನು ಕೊಲ್ಲುತ್ತದೆ. ನಿನ್ನ ಮನಸ್ಸಾಕ್ಷಿ ನಿನ್ನನ್ನು ಖಂಡಿಸುತ್ತದೆ. ನಿನ್ನ ಹೆಂಡತಿಗೆ ವಿರುದ್ಧವಾಗಿ ನೀನು ಕಾಮಾಭಿಲಾಷೆಯಲ್ಲಿ ಇದ್ದರೆ ಅದು ನಿನ್ನನ್ನು ಖಂಡಿಸುತ್ತೆ, ನಿನ್ನ ಮನಸ್ಸಾಕ್ಷಿ ನಿನ್ನನ್ನು ಖಂಡಿಸುತ್ತದೆ. ನಿನ್ನ ಗಂಡನಿಗೆ ವಿರುದ್ಧವಾಗಿ ನೀನು ಕಾಮಾಭಿಲಾಷೆಯಲ್ಲಿದ್ದರೆ ಅದು ನಿನ್ನ ಮನಸ್ಸಾಕ್ಷಿ ನಿನ್ನನ್ನು ಖಂಡಿಸುತ್ತದೆ. ಚಿಂತಿಸು, ಚಿಂತಿಸು. ನೀನು ಪ್ರಾರ್ಥನೆ ಮಾಡಲು ಹೋಗುವಾಗಲೆಲ್ಲ ಅಯ್ಯೋ ನಾನು ತಪ್ಪು ಮಾಡಿದೆ, ಪಾಪ ಮಾಡಿದೆ ಎಂದು ಪ್ರಾರ್ಥನೆ ಮಾಡದಂತೆ ನಿನ್ನ ಪ್ರಾರ್ಥನೆಗೆ ಅದು ಅಡಚಣೆಯನ್ನು ತರುತ್ತದೆ. ನಿನಗೆ ನಿದ್ರೆಯನ್ನು ಬಡಗುಡಿಸುವುದಿಲ್ಲ. ನೀನು ಮಾಡುವ ಕೆಲಸದಲ್ಲಿ ನಿನಗೆ ತೃಪ್ತಿಯನ್ನು ಸಿಗುವಂತೆ ಮಾಡುವುದಿಲ್ಲ. ಎಲ್ಲೂ ಕುಳಿತರೂ ನಿನ್ನಲ್ಲಿ ಹೋರಾಟಗಳು ಮುಗಿಲೆಬ್ಬಿಸುತ್ತದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು.
ಚಿಂತಿಸು. ಕೇವಲ ನಾನು ಪ್ರಾರ್ಥಿಸುವುದಲ್ಲ ಅಥವಾ ಕೇವಲ ಚಿಂತಿಸಿ ಬಿಟ್ಟು ಬಿಡುವುದಲ್ಲ. ಕೀರ್ತನೆಗಾರ ಹೇಳುತ್ತಾನೆ, 84ನೇ ಅಧ್ಯಾಯದಲ್ಲಿ 4ನೇ ವಚನದಲ್ಲಿ ಕೀರ್ತನೆಗಾರನು ಹೇಳುತ್ತಾನೆ, ನಿನ್ನ ಮಂದಿರದಲ್ಲಿ ವಾಸಿಸುವವರು ಧನ್ಯರು. ಯಾವಾಗ? ನಾವು ಪರಿಶುದ್ಧರಾಗಿ ವಾಸಿಸುವಾಗ, ಈ ದೇಹವೆಂಬ ದೇವಾಲಯವನ್ನು ನಾವು ಶುದ್ಧರಾಗಿ ಇಟ್ಟುಕೊಂಡು ದೇವರ ಮುಂದೆ ಪ್ರಾರ್ಥಿಸುವಾಗ ನಾವು ಧನ್ಯರು. ನಿರಂತರವೂ ನಿನ್ನ ಗುಣಗಾನ ಮಾಡುವರವರು ಯಾರು? ದೇವರ ಮಂದಿರದಲ್ಲಿ ಕುಳಿತು ವಾಸಿಸುವವರು, ದೇವರೊಂದಿಗೆ ವಾಸಿಸುವವರು ನಿರಂತರವೂ ನಿನ್ನನ್ನು ಗುಣಗಾನ ಮಾಡಲು ಸಾಧ್ಯ. ಹೇಗೆ ನಾನು ಪಾಪದ ದಿಸೆಯಲ್ಲಿ, ಪಾಪದ ಸಂಕೋಲಿ ಸಿಲುಕಿಕೊಂಡಿರುವಾಗ ದೇವರನ್ನು ಹೇಗೆ ನಾನು ಗುಣಗಾನ ಮಾಡಲು ಸಾಧ್ಯ? ಕೇವಲ ನಾನು ಆಶಿಸುವ ಕಾಮುಕಿಯನ್ನ ಅಥವಾ ಕಾಮುಕನನ್ನ ಅಥವಾ ವ್ಯಭಿಚಾರ ಸ್ತ್ರೀಯನ್ನ, ವ್ಯಭಿಚಾರ ಪುರುಷನನ್ನ ಅಥವಾ ಬರೀ ದೈಹಿಕ ಸುಖ ಭೋಗದ ಕಾಮವಿಲಾಸಗಳ ಚೆಲ್ಲಾಟಗಳನ್ನ, ವಿಡಿಯೋಗಳ ಚಿತ್ರೀಕರಣಗಳನ್ನ ನಾನು ನೋಡುತ್ತಾ ಕುಳಿತುಕೊಂಡು ನನ್ನ ಜೀವಿತವನ್ನು ಅದರ ಮೂಲಕವಾಗಿ ನಾನು ಕಳೆಯುತ್ತೇನೆ ಎಂಬುದಾದರೆ ಹೇಗೆ ನಿನ್ನ ದೇವರನ್ನ ನೀನು ಗುಣಗಾನ ಮಾಡಲು ಸಾಧ್ಯ? ಹೇಗೆ ನಿನ್ನ ದೇವರ ಮಂದಿರದಲ್ಲಿ ನೀನು ವಾಸ ಮಾಡಲು ಸಾಧ್ಯ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಾನು ಮತ್ತು ನೀವು, ನಾನು ಮತ್ತು ನೀವು, ನಾನು ಮತ್ತು ನೀವು ಆಳವಾಗಿ ಚಿಂತಿಸಬೇಕು. ಈ ಛಾಯೆಗಳು ನಮ್ಮ ಮಕ್ಕಳಲ್ಲಿಯೂ ಸಹ ಕೆಲವು ಸಾರಿ ಉಲ್ಬಣವಾಗುತ್ತದೆ. ನಮ್ಮ ಕುಟುಂಬದ ವ್ಯಕ್ತಿಗಳಲ್ಲಿ, ಒಡಹುಟ್ಟಿದವರಲ್ಲಿ ಉಲ್ಬಣವಾಗಿರುತ್ತದೆ. ಯಾಕೆ ನಮಗೆ ಜನ್ಮ ಕೊಟ್ಟಂತ ಹೆತ್ತವರಲ್ಲಿಯೂ ಇದು ಉಲ್ಬಣವಾಗಿರುತ್ತದೆ. ಇದು ಎಲ್ಲಿಂದ ಬರುತ್ತದೆ, ಯಾವಾಗ ಬರುತ್ತದೆ, ಹೇಗೆ ಹೋಗುತ್ತದೆ ನಮಗೆ ಗೊತ್ತಿಲ್ಲ. ಇದು ದೇಹದಲ್ಲಿರುವ ಒಂದು ಹಾರ್ಮೋನ್ಸ್. ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿ ಈ ಒಂದು ಸೆಕ್ಸುವಲ್ ಹಾರ್ಮೋನ್ಸ್ ಇದೆ. ಅದು ಒಮ್ಮೆ ಕೆದುಕಲ್ಪಟ್ಟರೆ ಅದು ನಮ್ಮನ್ನು ಕೆದುಕಿಸುತ್ತಲೇ ಇರುತ್ತದೆ. ಪ್ರಾರ್ಥಿಸಲಾಗುವುದಿಲ್ಲ, ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ, ಏನನ್ನೂ ಸಹ ಮಾಡಲು ಸಾಧ್ಯವಿಲ್ಲ. ಎಲ್ಲದಕ್ಕೂ ಅದು ಅಡ್ಡಗೋಡೆಯನ್ನು ತರುತ್ತದೆ. ಅಂದರೆ ಅಷ್ಟು ಶಕ್ತಿಯುತವಾದದ್ದು ಈ ದೇಹದಲ್ಲಿ ನನ್ನನ್ನು, ನಿಮ್ಮನ್ನು, ಇಡೀ ಲೋಕದ ಸರ್ವ ಜನತೆಯನ್ನು ಕಾಡುವಂತಹ ಕಾಮಾಭಿಲಾಷೆ ಹಾಗೂ ಕಾಮಾಂಧತೆ. ಚಿಂತಿಸು ನನ್ನ ಸಹೋದರ ಸಹೋದರಿ. ಮಕ್ಕಳಲ್ಲಿ, ಯುವಕ ಯುವತಿಯರಲ್ಲಿ ನಾವು ನೋಡುತ್ತೇವೆ, ಇಂದಿನದ ಚಿತ್ರೀಕರಣಗಳು, ವಿಡಿಯೋಗಳ ಮುಖಾಂತರವಾಗಿ ಎಷ್ಟು ಜನ ಮಕ್ಕಳು ನಾಶವಾಗುತ್ತಾ ಇದ್ದಾರೆ. ನಿನ್ನ ಮಕ್ಕಳನ್ನು ಚಿಂತಿಸಿ ನೋಡು, ನೀನು ಜನ್ಮ ಕೊಟ್ಟ ಮಕ್ಕಳನ್ನು ಚಿಂತಿಸಿ ನೋಡು, ಚಿಂತಿಸಿ ನೋಡು, ನಿನ್ನ ಸೊಸೆಯನ್ನು ಚಿಂತಿಸಿ ನೋಡು, ಮಗಳನ್ನು ಚಿಂತಿಸಿ ನೋಡು. ಕಾಮುಕತೆ ಯಾವ ವಿಧದಲ್ಲಿ ಕಾಮಾಭಿಲಾಷೆಯ ಮೂಲಕವಾಗಿ ತಂದೆ ತಾಯಿಯನ್ನು ಬಿಟ್ಟು ಓಡಿ ಹೋಗುವಂತಹ ಸಂದರ್ಭಗಳು. ಒಂದು ಹೆಣ್ಣಿನ, ಒಂದು ಗಂಡಿನ ಕಾಮಾಭಿಲಾಷೆಗಾಗಿ ತನ್ನ ಜನ್ಮ ಕೊಟ್ಟ ತಂದೆ ತಾಯಿಯನ್ನು ಬಿಟ್ಟು ಓಡಿ ಹೋಗುವಂತಹ ಚಿಂತನೆಗಳು.
ಈ ಕಾಮಾಭಿಲಾಷೆ ನಿಮಿತ್ತವಾಗಿ ನಾವು ನೋಡುತ್ತೇವೆ, ತಂದೆ ತನ್ನ ಮಗಳೆಂಬುದನ್ನು ನೋಡುವುದಿಲ್ಲ, ತಾಯಿ ತನ್ನ ಮಗನೆಂಬುದನ್ನು ನೋಡುವುದಿಲ್ಲ, ತಂದೆ ಅಣ್ಣ ತಮ್ಮ ಅಕ್ಕ ತಂಗಿ ಎಂದು ನೋಡುವುದಿಲ್ಲ, ಚಿಕ್ಕಪ್ಪ ದೊಡ್ಡಪ್ಪನೆಂದು ನೋಡುವುದಿಲ್ಲ. ನಾವು ಬೈಬಲ್ನ ಶ್ರೀಪುಟಗಳನ್ನು ತೆಗೆದುಕೊಳ್ಳುವಾಗ ಇದರ ನಿಮಿತ್ತವಾಗಿ ಅನೇಕ ವಿಷಯಗಳನ್ನು ನಾವು ಧ್ಯಾನಿಸಬಹುದು. ದೇವರನ್ನು ಪ್ರೀತಿಸಿದಂತಹ ದಾವೀದನು ಕಾಮಾಂಧತೆಯಲ್ಲಿ ದೇವರನ್ನು ಮರೆತು ಹೋದನು. ದೇವರ ಅಭಿಷೇಕಿಸಿದ ಸಾಲಮಾನನು ಕಾಮಾಂಧತೆಯಿಂದ ದೇವರನ್ನು ಮರೆತು ಹೋದನು. ತನ್ನ ಕಾಮುಕತನಕ್ಕಾಗಿ ಅನ್ಯ ವಿಗ್ರಹವನ್ನು ಆರಾಧಿಸಲು ಅನ್ಯ ಸ್ತ್ರೀಯರೊಡನೆ ಸಂಸರ್ಗವನ್ನು ಮಾಡಿದನು. ಓ ನನ್ನ ಸಹೋದರನೇ, ಸಹೋದರಿಯ, ಚಿಂತಿಸು, ಚಿಂತಿಸು. ಈ ಚಿಂತನೆ ನಿನ್ನ ಜೀವಿತಕ್ಕೆ ಒಂದು ಶ್ರೇಷ್ಠವಾದಂತಹ ಕೊಡುಗೆಯಾಗಿದೆ. ಬಿಟ್ಟು ಬಿಡು. ನಿನ್ನ ಕಾಮಾಂಧತೆಯಿಂದ ಹೊರಬರಲು ನಿಮ್ಮ ಮಂಡಿಯೂರಿ ಪ್ರಾರ್ಥಿಸು, ಉಪವಾಸ ಮಾಡಿ ಪ್ರಾರ್ಥಿಸು, ಪ್ರಾರ್ಥನಾ ಸಹಾಯವನ್ನು ಯಾಚಿಸು. ದೇವರು ನಿನ್ನನ್ನು ಆಶೀರ್ವದಿಸುವರು. ಕೀರ್ತನೆಗಾರ 84ನೇ ಅಧ್ಯಾಯದಲ್ಲಿ ನುಡಿಯುವಂತೆ, 4ನೇ ವಚನ ನುಡಿಯುವಂತೆ, ನಿನ್ನ ಮಂದಿರದಲ್ಲಿ ವಾಸಿಸುವವರು ಧನ್ಯರು, ನಿರಂತರವೂ ನಿನ್ನ ಗುಣಗಾನ ಮಾಡುವರವರು ಎಂದು ಹೇಳಿದಂತೆ ನಾವು ಆ ದೇವರ ಮಂದಿರದಲ್ಲಿ ವಾಸಿಸೋಣ, ಆ ದೇವರನ್ನ ಗುಣಗಾನ ಮಾಡೋಣ. ಪ್ರಭುವಿನ ವಾಕ್ಯ.
ದೇವರಿಗೆ ಕೀರ್ತನೆಗಳು 84ನೇ ಅಧ್ಯಾಯ ವಾಕ್ಯ 4. ನಿನ್ನ ಮಂದಿರದಲ್ಲಿ ವಾಸಿಸುವವರು ಧನ್ಯರು, ನಿರಂತರವೂ ನಿನ್ನ ಗುಣಗಾನ ಮಾಡುವರವರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 84ನೇ ಅಧ್ಯಾಯ ವಾಕ್ಯ 4. ನಿನ್ನ ಮಂದಿರದಲ್ಲಿ ವಾಸಿಸುವವರು ಧನ್ಯರು, ನಿರಂತರವು ನಿನ್ನ ಗುಣಗಾನ ಮಾಡುವರವರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 84ನೇ ಅಧ್ಯಾಯ 4ನೇ ವಾಕ್ಯ. ನಿನ್ನ ಮಂದಿರದಲ್ಲಿ ವಾಸಿಸುವವರು ಧನ್ಯರು, ನಿರಂತರವೂ ನಿನ್ನ ಗುಣಗಾನ ಮಾಡುವರವರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 84ನೇ ಅಧ್ಯಾಯ 4ನೇ ವಾಕ್ಯ. ನಿನ್ನ ಮಂದಿರದಲ್ಲಿ ವಾಸಿಸುವವರು ಧನ್ಯರು, ನಿರಂತರವೂ ನಿನ್ನ ಗುಣಗಾನವನ್ನು ಮಾಡುವರು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 84 4ನೇ ವಾಕ್ಯ. ನಿನ್ನ ಮಂದಿರದಲ್ಲಿ ವಾಸಿಸುವವರು ಧನ್ಯರು, ನಿರಂತರವೂ ನಿನ್ನ ಗುಣಗಾನ ಮಾಡುವವರವರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಓ ಜೀವಂತ ನಿಜ ದೇವರಾದ ಸರ್ವೇಶ್ವರ ಸ್ವಾಮಿ, ಮನುಷ್ಯರಾದ ನಮ್ಮನ್ನು ನಿಮ್ಮ ರೂಪದಲ್ಲಿ ಚಿತ್ರಿಸಿ ಈ ಲೋಕಕ್ಕೆ ಕಳುಹಿಸಿದ್ದೀರಿ ರಾಜ. ಸ್ವಾಮಿ, ನಮ್ಮಲ್ಲಿ ಪ್ರತಿಯೊಬ್ಬರಲ್ಲಿಯೂ ಈ ಕಾಮಾಂಧತೆ, ಕಾಮಾಭಿಲಾಷೆ ಕಾಡುತ್ತದೆ ರಾಜ.
ನಾವು ಪರಿಶುದ್ಧರಾಗಿ ಬಾಳಲು ತವಕ ಪಡುವಂತಹ ಈ ದಿನಗಳಲ್ಲಿ ನಮ್ಮನ್ನು ಪರಿವರ್ತಿಸಿರಿ ರಾಜ. ಈ ಚಿಂತನೆಯ ಮೂಲಕವಾಗಿ ಚಿಂತಿಸುತ್ತಿರುವವರ ಅನೇಕ ಮಂದಿ ತಮ್ಮ ಕಾಮಾಂಧತೆಯಿಂದ ಹೊರಬರಲು ಪ್ರಾರ್ಥನಾ ಸಹಾಯವನ್ನು ಕೇಳುತ್ತಿರುವ, ನಿಮ್ಮ ಮುಂದೆ ಬೋರಲು ಬಿದ್ದು ಕಣ್ಣೀರಿಂದ ಪ್ರಾರ್ಥಿಸುತ್ತಿರುವ ಎಲ್ಲ ಮಕ್ಕಳ ಪ್ರಾರ್ಥನೆಯನ್ನು ಆಲಿಸಿರಿ ರಾಜ. ಸದುತ್ತರವನ್ನು ಕೊಡಿರಿ ರಾಜ. ನಿಮ್ಮ ಪವಿತ್ರಾತ್ಮನ್ನು ಕಳುಹಿಸಿ ಉಸಿರೂದಿ ಅವರನ್ನು ಶುದ್ಧರಾಗಿಸಿರಿ ರಾಜ. ನಮ್ಮನ್ನು ಶುದ್ಧರಾಗಿಸಿರಿ ರಾಜ. ನನ್ನನ್ನು ಶುದ್ಧರಾಗಿಸಿರಿ ರಾಜ. ನನ್ನ ಪ್ರಭುವೇ, ಈ ಲೋಕದಲ್ಲಿರುವಂತಹ ಯುವಕ ಯುವತಿಯರು, ಮಕ್ಕಳು, ವೃದ್ಧರು ಎಂದೆನಿಸದೆ ಈ ಕಾಮಾಭಿಲಾಷೆಯಲ್ಲಿ ಮುಳುಗಿ ಹೋಗಿದ್ದಾರೆ ರಾಜ. ಅಜ್ಞಾನದ ಮುಸುಕು ಕವಿದಿದೆ ರಾಜ. ಇಂದು ಈ ಲೋಕವು ಕಾಮಾಭಿಲಾಷೆಯಲ್ಲಿ, ಕಾಮಾಂಧತೆಯಲ್ಲಿ ತುಂಬಿ ಹೋಗಿದೆ ರಾಜ. ಯೇಸುವೇ, ಯೇಸುವೇ, ಪ್ರತಿಯೊಬ್ಬರಲ್ಲಿಯೂ ಇದು ಬಂಧಿಸಲ್ಪಟ್ಟಿದೆ ರಾಜ. ಸಾರುವವರೆಂಬುದೇ, ಶುಭ ಸಂದೇಶ ಸಾರುವವರೆಂಬುದೇ ಇರದೆ ಕನ್ಯಾಸ್ತ್ರೀಯರಿಂದ, ಯಾಜಕರಿಂದ, ಸಭಾಪಾಲಕರಿಂದ, ಪಾಸ್ಟರಿಂದ, ಪ್ರತಿಯೊಬ್ಬರ ಮೂಲಕವಾಗಿ ಮನುಷ್ಯ ಜೀವಿಯಾಗಿರೋ ಪ್ರತಿಯೊಬ್ಬರಲ್ಲಿ ಕಾಡುವಂತಹ ಈ ಕಾಮಾಂಧತೆಯು ವಾಡಿಕೆಯಾಗದೆ ಅದು ಕೇವಲ ಒಂದು ಪವಿತ್ರವಾದಂತಹ ಕಾರ್ಯವು ಕೊಳಚೆಯಾಗದೆ ಪರಿಶುದ್ಧವಾಗುವಂತಹ ಕೃಪೆಯನ್ನು ಕರುಣಿಸಿರಿ ರಾಜ. ಯೇಸುವೆ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸಿರುವ ಎಲ್ಲ ಮಕ್ಕಳನ್ನು ಹೇರಾಳವಾಗಿ ಆಶೀರ್ವದಿಸಿರಿ. ನಿನ್ನ ಮಂದಿರದಲ್ಲಿ ಕುಳಿತು ಪ್ರಾರ್ಥಿಸುವಂತೆ ಮಾಡಿರಿ. ಹೌದು, ನಿನ್ನ ಗುಣಗಾನ ಮಾಡಲು ಇವರ ಹೃದಯಗಳನ್ನು ತೆರೆಯುವಂತೆ ಮಾಡಿರಿ. ಇವರ ಹೃದಯದ ಮಂದಿರದಲ್ಲಿ ನೀವು ವಾಸ ಮಾಡಿರಿ ಸ್ವಾಮಿ. ನಮ್ಮೆಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ಈ ದಿನದಲ್ಲಿ ಈ ಮಕ್ಕಳ ಜೀವಿತವನ್ನ, ಇವರ ಕುಟುಂಬವನ್ನ ಆಶೀರ್ವದಿಸಿರಿ ಸ್ವಾಮಿ. ಇವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ಮುಂದೆ ಬರುವಂತಹ ಎಲ್ಲ ಶೋಧನೆಗಳನ್ನು ನೀಗಿಸಿರಿ ಸ್ವಾಮಿ. ಇವರ ಸಾಲಗಳು ನೀಗಲಿ, ರೋಗಗಳು ಸೌಖ್ಯವಾಗಲಿ, ಇವರ ಬಂಧನಗಳು ಬಿಚ್ಚಿ ಹೋಗಲಿ, ಕಟ್ಟುಗಳು ಒಡೆದು ಹೋಗಲಿ. ನಿಮ್ಮ ಪರಿಶುದ್ಧಾತ್ಮರ ಕೃಪೆ ತಲೆಯಿಂದ ಪಾದದವರೆಗೂ ಈ ಮಕ್ಕಳಲ್ಲಿ ತುಂಬಿಕೊಳ್ಳಲಿ ಸ್ವಾಮಿ. ಇವರ ಪ್ರಯಾಣಗಳು ಸುಗಮವಾಗಲಿ, ಇವರಿಗೆ ಆಶೀರ್ವಾದವಾಗಲಿ, ಇವರ ಉದ್ಧಾರವಾಗಲಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
ಆಮೆನ್.